ಅಪ್ಪ, ಅವ್ವ ಇಲ್ಲ, ಅವ್ವ ಎಲ್ಲ ಹೋಗಳಕಲ್ಲ ಮಗ. ಎಲ್ಲೋಗಿದ್ದದು? ನನ್ಗೆ ಗೊತ್ತಿಲ್ಲ ಅನ್ಕೊಬಿಟ್ಟಿದ್ದೀರಾ ನೀವು. ಒಳ್ಳೆ ಏನಂಗೆ ಕಣ್ಣು ಇರ್ತೀವಿ, ಯಾಕೆ ಹಂಗೆ ಇದ್ದೀರಪ್ಪ ನೀವು? ಹೇಳ್ದೆ ತಾನೇ, ಅವಳನ್ನೇನು ಮಾಡಕ್ಕೆ ಹೋಗಿದ್ದದು ಅವ್ವ? ಒಳ ಆಡ್ತಿದ್ರಿ, ಆಡ್ಬಾರ್ದು ಅವತಾರನೇ ಆಡ್ತಿದ್ರಿ ಮಾತ್ರ. ಸುಮ್ಮನೆ ಇರಕ್ಕಾಕಿವ? ಹೋಗಿರೋಳು ಇಷ್ಟ ಆದ್ರೂ ಬರ್ತಾಳೆ, ಕಷ್ಟ ಆದ್ರೂ ಇರ್ತಾಳಪ್ಪ. ಹೋಗಿರೋಳು ಬರೋಕೆ ಗೊತ್ತಿಲ್ವ? ಸುಮ್ಮನೆ ಇರಕ್ಕಾಕಿಲ್ವ ಹೇಳಿಗ? ಒಳ್ಳೆ ನಮ್ಮನೊಳೆ ಎಲ್ಲ ಇವನೇ ಕಳ್ಸಿದಾನೇನೋ ಅನ್ಕೋಬೇಕು ಅವರು ಹಂಗೆ. ಕೂತ್ಕಲ್ಲ ನೀನು, ಒಳ್ಳೆ ಆಡ್ತೀಯ ಕತೆ ನೀನು. ಅಲ್ಲಕಲ್ಲ, ಈಗ ನಮ್ಮನೆ ತಕೋ ಉದಾಹರಣೆಯ. ಸೋಬಾಗೆ ನಾವು ಒಂದು ವರ್ಷದಿಂದ ಗಂಡ ಸರಿಯಾಗಿ ಮಾತಾಡ್ಸ್ತಿತ್ತಿಲ್ಲ, ಹೊಲ್ತ ವನವಾಸ ತುತ್ತಿದ್ದು ಅಂತ ನಾವು ಎಷ್ಟು ಯತ್ನೆ ಮಾಡಿದವು. ಅವ್ರ ಮನೆಯವ್ರು ಹಂಗೆ ತಾನೇ ಯತ್ನೆ ಬಂದಿರ್ತದೆ ತಾನೆ. ಖುಷಿ ಅರ್ಥ ಮಾಡ್ಕೋಬೇಕು ನಮ್ಮನೆ ಹೆಣ್ಮಕ್ಳಂಗೆ ಅಂತ. ಸುಮ್ಮನೆ ಬಾಯಿ ಮುಚ್ಕೊ ಕುತ್ಕೋ. ಓ, ಅಕ್ಕಪಕ್ಕದಲ್ಲಿ ಎಷ್ಟು ಆಡ್ಕೋತಾರೆ ಗೊತ್ತಾ ಇಲ್ಲಿ ಜನಗಳು? ಹಾಂ, ಎರ್ತಿ ಬಿಟ್ಟು ಕೂತಾನೆ ಅಂತ ಅನ್ಸ್ಕೋಬೇಕಲ್ಲ ನೀನು. ಸುಮ್ಮ ಕುತ್ಕಲ್ಲ. ನಮಗೆ ನೆಮ್ಮದಿ ಕೊಟ್ರಪ್ಪ ತಾಗೆ. ನಮಗೆ ಮಾಡ್ದವ್ರು ಸಿಕ್ಕಿರಕಲ್ಲ ಅವಳು. ಬೇಕಾರೆ ನನಗೆ ಬ್ಯಾರೆ ಇತ್ಕೊಂಡು ಹೆಂಗೋ ಮಾಡ್ಕೊ ಉಣ್ಕೊ ಹೋಯ್ತೀವಿ. ನೀವಿಬ್ರು ಗಂಡ ನೋಡ್ರು ಚೆನ್ನಾಗಿರಿ. ಅವಳು ನಮಗೆ ಮಾಡ್ಬೇಕಲ್ಲ ಅಂತ ಆಡೋದು ಕತೆ. ಓ, ನಿಮ್ಗೆ ಬ್ಯಾರೆ ಮಾಡ್ಬಿಟ್ಟು ನಾನು ಅವಳು ಕೊಟ್ಟಿರ್ಬೇಕಾ? ಸರಿಯಾಗಿ ಹೇಳ್ತೈತಿ. ಹಂಗೆ ಅನ್ಕೋಬೇಡಕಲ್ಲ ಮಗ. ಏನು ಮಾಡಿ, ಎಲ್ಲ ಒಂದೇ ಸಮಿತಾರಪ್ಪ. ಏನೋ ಅವ್ಳಿಗೆ ಹೊಂದಾಣಿಕೆ ಆಗಕ್ಕೆ ಇಷ್ಟ ಇಲ್ಲ ನಮ್ಮ ಕುಟೆ. ಇರಲಿ ಬಿಡು. ನಾವು ಬೇಕಾದ್ರೆ ಹೋಯ್ತೀವಿ ಇನ್ನೊಂದು ಮನೆಗೆ, ಯಾವುದೋ ಒಂದು ಮನೆ ನೋಡ್ಕೊಂಡು ಹೋಯ್ತೀವಿ. ನೀವು ಯಾಕೆ ತಲೆಗೆಡ್ಸ್ಕೊಂಡಿರಿ? ಇಲ್ಲಿ ಬಾಳೆ ಮನೆ ಇತ್ಕೊ ಹೋಯ್ತೀವಪ್ಪ. ನಿಮ್ಮ ಪಾಡು ನೀವು ಇರ್ರಪ್ಪ. ನೋಡಪ್ಪ, ನಾನು ಹೇಳೋದಷ್ಟೇ. ನಮ್ಮ ಅವ್ವ ಅಪ್ಪನ ದೂರ ಮಾಡ್ಕೊಂಡು ಇರ್ತಿ ತಂದು ಇರ್ಸ್ಕೊಂಡು ನಾನು ದೂರ ನನಗೆ ಬೇಡ. ಬೇಕಾದ್ರೆ ಹೋದ್ರೆ ಅವಳು ಹೋಲಿ. ಅವಳಿಗೇನು ಅರಿಯಾಗಿತ್ತಿಲ್ಲ, ತಿನ್ನಕ್ಕೆ ಉಣಕ್ಕೆ ಅರಿಯಾಗಿತ್ತ? ಏನು ತಂದಾಗ್ತಿತ್ತಿಲ್ಲ ನಾನು. ಏನು ಅರಿಯಾಗಿತ್ತು ಅವಳಿಗೆ? ಉಣ್ಕೊಂಡು ತಿನ್ಕೊಂಡು ಇರಕ್ಕೆ ಹಾಕಿಲ್ಲ ಅಂದ್ಬಿಟ್ಟು ಆಳ್ಕೊಂಡು ಅಳಂಗೆ ಆಡ್ತಾಳೆ. ಹೋಗನ್ ಬೋಸ್ಲಂತೆ ನಮಗೇನು. ನಾವಂತೂ ಕರೆಯಕ್ಕೆ ಹೋಯ್ತಿಲ್ಲ. ಅವ್ವ ಕರೆಯಕ್ಕೆ ಹೋಗೋದಂತ ನಂಗೆ ಗೊತ್ತು. ಎಲ್ಲಿಗೆ ಹೋಗಿದವ?
ಎಲ್ಗೋಗನೆ, ಹೊಲ್ತಕ್ಕೆ ಹೋಗಿದ್ದಕ್ಕಂತ ಹೋಗು.
ಹೊಲ್ತವಿಂದಾನೆ ಬತ್ತೇವನಿ ನಾನು. ಹೊಲ್ತವಿದ್ದ ನೀನು?
ನಮ್ಮ ಹೊಲ್ತಕ್ಕೆ ಅಂತ ಅಂದ್ನ, ಅದೆಲ್ಲ ಹೋಗಿದೆ.
ನನ್ಗೆ ಗೊತ್ತು ಕತೆ, ನೀನು ಇಲ್ಲಿ ಹೋಗಿದೆ ಅಂದ್ಬಿಟ್ಟು. ಏನಂದ್ಲು?
ಭಾಳ ದೂರ ಅಂಕರಕ್ಕಲ್ಲ ಮಗ ಅವಳಿಗೆ. ನಾನು ಯಾಕಾರ ಕರೆಯಕ್ಕೆ ಹೋದ್ನು ಅನ್ಸ್ಬಿಡ್ತು. ಅಲ್ಲ, ಕರೆಯಕ್ಕೆ ಹೋದ್ರೆ ಅವ್ರು ಮುಂಡೆ ಓಸಿದ ಜಗಳಕ್ಕೆ ಬಂದ್ಲ. ಆ ಸರಿಯಾಗಿ ಒಂದು ಕ್ಯಾಪಲ ಸೇರಿಸಿ ಒಳದುಟ್ಟೆ ಬಂದೀವಿ. ಅಂತೇಳು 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 ಇಂತೇಳು, ನಿನ್ನ ಮಗ ನೀವು ಹಂಗೆ ಹಿಂಗೆ ಅನ್ಕೊಂಡು ಎಲ್ಲಾರ್ಗೂ, ಆ ಎಲ್ಲಾರನ್ನೂ ಮಾತಾಡೋದ, ಎಲ್ರ ಬಗ್ಗೆ ಬಾಯಿಗೆ ಬಂದಾಗ ಮಾತಾಡಿದ್ರೆ ಸುಮ್ಮನೆ ಇರಕ್ಕದ. ಅದಕ್ಕೆ ಕ್ಯಾಪಲ ಸೇರ್ಸೆ ಹೊಡ್ದಿನಿ ಇಬ್ರಿಗೂ ಸುಮ್ಕಿರು.
ಓ, ಅಲ್ಲಿ ಅಕ್ಕಪಕ್ಕದಲ್ಲಿ ನೋಡ್ಬೇಕಲ್ಲ ನಿಮ್ಮ ರಗಳೆ, ಯಾಕೆ ಹೋಗಿದ? ಹೋಗೋಗು, ಹೋಗ್ಬೇಡಿ ಅಂತ ಹೇಳ್ತೀನಿ ನಾನು.
ಅಯ್ಯೋ, ಏನು ಒಂದು ಕರ್ಕೊಬರೋದ ತಗೆ ಅಂಕ ಓದಕಲ್ಲ ಮಗ, ಹಿಂಗ ಆಯ್ತದಂತ ಯಾರೆಲ್ಲ ಕಂಡಿದ್ದವರು, ಯಾರಪ್ಪ ಕಂಡಿದ್ದವ್ರು ಹಿಂಗ ಆಯ್ತದೆ ಅಂದ್ಬಿಟ್ಟು.
ಬಡ್ಡಿಗಿರೋ ದುರಂಕಾರ ಊರವ್ರಿಗೆಲ್ಲ ಹಂಚ್ಬೋದು, ಅಷ್ಟು ದುರಂಕಾರ ಅದೇ. ಈ ಓದ್ಕೆ ಕೊನೆಯವ ಹೇಳ್ತವ್ನಿ. ಅವಳನ್ನೇನಾರು ಮಾತಾಡ್ಸೋದು ಕರೆಯೋದು ಓದ್ಗಿದ್ರು ಮಾತ್ರ ನಾನು ಸುಮ್ಮನೆ ಇರಕ್ಕಿಲ್ಲ ನಿಮ್ಮನ್ನ. ನಾನೇ ಮನೆ ಬಿಟ್ಟು ಹೊಂಟೋಗ್ತೀನಿ ವೈದ್ಯನ ಕರ್ಕೊಂಡು. ಓ, ಏನಿಲ್ಲ ಎಂತಿಲ್ಲ, ಬೀದಿಲಿ ಬೊಗಳ್ತಾ ನಿಂತ್ಕೊಂಡವಳು ಅವಳು. ಅವಳಿಂದ ಜಗಳ ಉತ್ಪತ್ತಿ ಆಯಿತು. ಅದು ಬಿಟ್ರೆ ನಾವೇನು ಮಾಡಕ್ಕೆ ಹೋಗಿದ್ವಿ ಅವಳು ಜಗಳವ? ಏನು ಮಾಡಕ್ಕೆ ಹೋಗಿದ್ದ ನಾವು? ಬೇಕಾದಂಗೆ ಸಾಮಾನು ಸರಂಜಿ ಅಂತ ತಂದಿಡ್ಕಕ್ಕಿಲ್ವಾ? ಎಲ್ಲ ನನಗೆ ಕಾಸು ಇರಲಿ ಇಲ್ದವರಿ ಸಾಲ ಮಾಡೋದಲ್ಲಿ ನಾನು ಕಡೆ ತಂದಾಗ್ತಿಲ್ವ? ಏನಾರ ಆಗಿತ್ತು ಅವಳಿಗೆ? ಉಣ್ಕೊಂಡು ತಿನ್ಕೊಂಡು ಇರೋಕ್ಕಾಗ್ದನಿಯ ಮುಳುಗ್ತಾಳಲ್ಲ ಅವಳು. ಸರಿಯಾಗಿ ಬುದ್ಧಿ ಕಲ್ತಿರೋದು. ಎಲ್ಲಿ ಕಾಯ್ಕೊಂಡು ಕುಂತಿದ್ಲಲ್ಲ, ಎಲ್ಲಿ ಕಾಯ್ಕೊಂಡು ಕುಂತಿದ್ಲು ದರ್ದ್ರು ಬಡ್ಡಿ ಮಗಳು. ಬೇಡ ನಮ್ಮ ಮನೆಗೆ ಬೇಡ ಅಂತ ನಾನು ಅವತ್ತೇ ಹೇಳ್ದೆ. ಅವಳು ನೋಡ್ರು ಗೊತ್ತಾಯ್ತದ ಅವಳು ಭಾಳ ಮಗ ಬೇಡ ಅಂತ. ನನ್ನ ಮಾತು ನೀನು ಕೇಳಲಿಲ್ಲ ಕಲ ನೀನು. ಬೇಡ ಬಿಡಪ್ಪ, ಯಾರ ಸವಾಸನೂ ಬೇಡ. ಈಗ ಸುಮ್ಮನೆ ಇದ್ದು ಬಿಡಿ ನೀವು. ಅವ್ರ ಕುಟ್ಟು ಒಪ್ಸೋದು ಗಿಪ್ಸೋದು ನಿಮ್ಮ ಬಾಯ್ಗಳು ಸರಿಲ್ಲ. ಸುಮ್ಮನೆ ಇರಬೇಕು ನೀವು. ಎಲ್ಲಿ ಹೋಗೋಳಂದ್ರೆ ಹೋಗೋಳರ ಅಪ್ಪನ ಮನೆಗೆ ಅಂದ್ಬಿಟ್ಟು ಸುಮ್ಮನಿರಿ.
ಅಯ್ಯೋ, ನಾವು ಒಪ್ಸಕ್ ಹೋದ ಮಗ ಇದೇ ನಿಂಗಂದೇ ನೀನು ಹಂಗನದಾಗಿದ್ರೆ ಹೋದ್ರೋಯ್ತಾಳೆ. ನಾನು ಸುಮ್ಮನೆ ಕಲ ಯಾಕ್ಲ ಕರೆಯಕ್ಕೆ ಹೋಗ್ಬಿಟ್ಟು ಅವಕಲ ಮಾತು ಕೇಳ್ಕೊ ಬರ್ಬೇಕಾಗಿತ್ತು ನಾನು.
ಹಾಂ, ಇವು ಎಂತೆಂತ ಮಾತಂದ್ಲು ಗೊತ್ತಾನೆ ಮತ್ತೆ ನೀನು ಇರ್ತಿ ಎಂತೆಂತ ಮಾತಂದ್ಲು ಗೊತ್ತಾ ಅಂತ ಮಾತೆಲ್ಲ ನಾವು ಕೇಳ್ಕೊಂಡು ಇದು ಮಾಡ್ಬೇಕಾಗಿತ್ತ. ನಾವೇನೋ ಅಯ್ಯೋ ಇರೋಣ ಒಬ್ಬ ಮಗ ಇರೋಬ್ಳೊಬ್ಳು ಸೊಸೆ ಅನ್ಕೊಂಡು ನಾವು ಅಷ್ಟು ಆಸೆ ಮಾಡಿದ್ರು ಏ ನಮಗೆ ನೆಮ್ಮದಿ ಅನ್ನೋದಿಲ್ಲ ಕಥ ಹಾಕು. ಏನೋ ನನ್ನ ಮಗಳ ಸಂಸಾರ ಸರಿ ಆಯಿತು ಅನ್ನೋದಕ್ಕೆ ಇವತ್ತು ಈಗ ನಿನ್ನ ಸಂಸಾರಕ್ಕೆ ಬತ್ತು ಹೊತ್ತಾಗೆ.
ಸುಮ್ಮನೆ ಬಾಯಿ ಮುಚ್ಕೊಂಡು ನೀವು ಕುತ್ಕೊಬಿಡಿ. ಅವಳು ಮನೇಲಿದ್ರೆ ನಂಗೆ ತಲೆ ನೋವುತ್ತಾಳೆ. ಅವಳು ಇಲ್ದೋದ್ರೆ ಒಳ್ಳೇದು. ನಾನು ನನಗೆ ನೋವು ಓದ್ಕೊಂಡಿಲ್ಲ. ಸುಮ್ಮನೆ ಕಿದ್ಬಿಡ್ರವ ನಿಮ್ಮ ದಮ್ಮ ನಿಮ್ಮ ಕಾಲು ಕಟ್ಕೊಬಿಡ್ತೀನಿ. ಇನ್ನೊಂದ್ಸತಿ ಅವಳ ಕರೆಯೋದು ಗಿರೆಯೋದು ಅನ್ಕೊಂಡು ಅನ್ಬೇಡಿ. ಮಗಿನ ಚೆನ್ನಾಗಿ ನೋಡ್ಕೊ, ಅಡುಗೆ ಮಾಡಿಕು ಮಗಿಗೆ. ಅವಳಾಗ ಅವಳು ಬಂದರೆ ಬರಲಿ, ಬರ್ದಾರ ಇರಲಿ. ನಾನಂತೂ ಕರೆಯಕ್ಕೆ ಹೋಗೋ ಮಗನೇ ಇಲ್ಲ ನಾನು. ಅವಳು ಸುದ್ದಿಯೇ ಬಿಟ್ಬಿಟ್ಟು ಸುಮ್ಮನೆ ಅದೇನು ಭಂಗ ನೋಡಿ ಹೋಗಿದ್ಲಂತೆ. ಅಲ್ಲಿ ಬರ್ದ ದಮ್ಮ ಏನಕ್ಕೆ ಅವಳನ್ನ? ನಿನ್ಗೇನು ಬುದ್ಧಿ ಇದ್ದದ್ದು ಹಾಕು, ಮಾನ ಮರೋದಿದ್ದು ನಿಮಗೆ. ಕಾಲು ಕಟ್ಟಕ್ಕೆ ಹೋಗಿದ್ದೀನಿ ನೋಡು, ಎಷ್ಟು ಮಟ್ಟ ಕಾಲು ಕಟ್ಟಕ್ಕೆ ಹೋಗಿದಿ ಅಂತ.
ಸರಿ ಆಯ್ತು, ಓಲ ಓಲ ಆಯ್ತು, ಹೋಗು ಆಯ್ತು.
ಏನಂದ್ಲು? ಬರಕಿಲ್ಲ ಅಂದ್ಲ?
ಹ್ಞೂ, ಬರಕಿಲ್ಲ ಅಂದ್ಲು. ಲಾ, ಮಗ ಲಾ.
ಏನು?
ಇವ್ರ ಮನೆ ಸೋಬಾಗಿನ ಮನೆ ನಾಳಿಕದೇನೋ ದೇವಸ್ಥಾನದಾಗ ಪುರ ಮಾಡಾರಂತೆ ಕಣಪ್ಪ. ಅದಕ್ಕೆ ಹೋಗ್ಬಿಟ್ಟು ಬರಕ್ಕೆ ಅಂದ್ಬಿಟ್ಟು ನಡಿಯು, ನೀನೇ ಓಟ್ ಬರೋ ಗೊತ್ತಾಗೆ ಮಗಿನ ಕರ್ಕೊಂಡು.
ಯಾಕತ್ತೆ ಹೋಗು ಅಪ್ಪ, ನೀನು ಮಗ ನೀವು ಮೂರು ಜನ ಓಟ್ ಬರಾಗಿ.
ಅಡುಗೆ ಯಾರು ಮಾಡ್ಕೊಟ್ಟಾರಲ್ಲ ನಿನ್ಗೆ?
ಹೋಗು, ಸಾರ್ಗಿರ್ ಮಾಡ್ಬಿಟ್ಟು ಹೋಗಿ ಯಾಕತ್ತೀನಂತೆ.
ಹ್ಮ್, ಬೆಳಕತ್ತಿ ಮಗಿನ ಕರ್ಕೊಂಡು ಹೋಗ್ಬಿಟ್ಟು ಬಂದ್ಬಿಡು, ಊಟ ಮಾಡ್ಕೊಂಡು. ನಾವೊಂದ್ಸತಿ ಏನು ಹೋಗ್ದಾರೆ ಅನ್ನತ್ತಾಗೆ.
ಅಪ್ಪ ನೀನು ಹೋಗ್ರವ ಅಪ್ಪ, ನಾನಂತೂ ಹಾಕಿದಂಗೆ ನಾನು ಹೋಗಿಲ್ಲ, ನಾನು ಹೋಯ್ಕಿಲ್ಲ ಹೋಯ್ಕಿಲ್ಲ. ನನಗಂತೂ ಮುನ್ಸಿಲಕತ್ತೆ, ನಾನು ಹೋಯ್ಕಿಲ್ಲ. ಅವ್ವ ಅಪ್ಪ ಬರಕಿಲ್ಲ ಅಂತದಲ್ಲ, ಮಗಿನ ಕರ್ಕೊಂಡು ಹೋಗಿ ನೀನೇ. ನೀನೇ ಹೋಗವ.
ಹ್ಮ್, ನೋಡ್ತೀನಿ ತಾಡು, ಮತ್ತೆ ಹಂಗೆ ಮಾಡೋಣ. ಸಾರು ಮಾಡಿ ಮಡಗ್ತೀನಿ ಹೆಚ್ಚಾಗಿ, ಅಕ್ಕಿ ಹಾಕಳಿ. ನಾಳೆ ಕೊತ್ಲಂತೆ ಹೋಗ್ಬಿಟ್ಟು ಆದ್ರೆ ಸಂಜೆ ಹೊತ್ತಿಗೆ ಬಂದ್ಬಿಡ್ತೀನಿ ಪುರ ಮುಗಿಸ್ಕೊಂಡು. ನೋಡ್ತೀನಿ ಅದು ಎಷ್ಟು ಹೊತ್ತಾದದ ಏನೋ ಕಾಣೆ. ಏನು ಜಾಸ್ತಿ ಮಾಡಕ್ಕಿಲ್ವಂತೆ.
ಏನು ಮುರಿ ಕಟ್ತಾರಂತ?
ಇಲ್ಲ, ಕೋಳಿ ಕೋಳಿ ಬಾಡ್ಕತೆ. ತಾಳ್ಗೋಳಿಯ ಕುದರಂತೆ, ಮನೆಯಲ್ಲಿ ನಾಟಿ ಕೋಳಿ ಅವಲ್ಲ, ಕೂದುಟ್ಟು ಮಾಡಾರಂತೆ ಕತ್ತೆ ಮಗ. ಓಟ್ ಪುರಗ್ಲತ್ತಾಗ ನಾನು ಬರಕಿಲ್ಲ. ನೀವು ಹೋಗಿ ನೀವು.
ಇಲ್ಲ, ನನ್ಗೆ ಹೋಗಿಲ್ಲ ನಾನು ಕತೆ. ಒಂದು ಕೆಲಸ ಮಾಡು, ಏನೋ ಸಾರು ಮಾಡ್ಬಿಟ್ಟು ಮುಡ್ಬಿಟ್ಟು ಹೋಗಿ ನೀನು. ಅಕ್ಕಿ ಕೊಡ್ತೀನಿ, ಅಪ್ಪನ ನಾನು ಊಟ ಮಾಡ್ಕೊಂಡು ಇರ್ತೀವಂತೆ.
ಹಂಗೆ ಮಾಡೋ ಮತ್ತೆ ಮಗಿನ ಕರ್ಕ ಹೋಯ್ತೀನಿ.
ಹಾಂ, ಕರ್ಕ ಹೋಗು, ಕರ್ಕ ಹೋಗು, ಕರ್ಕ ಹೋಗು.
ಅದಕ್ಕೆ ಅಷ್ಟೊತ್ತಿಗೆ ಹೋದಾರಂತೆ. ನೀನು ಅಲ್ಲಿ ದೂರ ಆಯ್ತದೆ, ಹೆಂಗೆ ಹೋಗೋಣ ನಾನು? ಅದಕ್ಕೆ ಇವತ್ತು ನೋಡ್ತೀನಿ ಅಡುಗೆ ಮತ್ತು ಮಧ್ಯಾಹ್ನಕ್ಕೆ ಹೊಂಟ್ರೆ ಅಲ್ಲಿ ಅಲ್ಲಿಗೆ ಹೋಯ್ತೀನಿ. ಅಲ್ಲಿಂದ ಗಾಡಿ ಕಟ್ಕೊ ಹೋದಾರಂತೆ. ಹೋಯ್ತೀನಿ ಅಲ್ಲಿಗೆ.
ಸರಿ, ಎಲ್ಲಿ ಪರ?
ಕಾಪಡಿ ಕಾಪಡಿ ಇಲ್ಲಿಕಲ್ಲ.
ಓ, ಕಪ್ಪಡಿಲ್ ಪರ ಮಾಡ್ತಿದಾರಾ? ಹ್ಞೂ ಸರಿ, ಮಾಡಲಿ ಹೋಗು, ಕರ್ಕ ಹೋಗು ಮಗಿನ.
ಹ್ಞೂ ಸರಿ ಕಣಪ್ಪ, ಆಯಿತು, ಕರ್ಕ ಹೋಯ್ತೀನಿ, ಹೋಗ್ಬಿಟ್ಟು ಬರ್ತೀವಿ ಬಿಡು.
ಸರಿ, ಹಂಗೆ ಮಾಡು. ಬಂದ್ಬಿಡು, ಅಲ್ಲೇ ಉಳ್ಕೊಬಿಟ್ಟು.
ಅಯ್ಯೋ ಎಂತ ಉಳ್ಕೊಳ್ಳೋಣ, ಇವತ್ತು ಹೋಯ್ತೀವಿ. ನಾಳೆಕ್ಕೆ ನೋಡ್ತೀನಿ, ಆದರೆ ಬಂತೀನಿ. ನಾನು ನಾಡ್ದು ಅಷ್ಟೊತ್ತಿಗೆ ಎದ್ದು ಬಂದ್ಬಿಡ್ತೀನಿ.
ಸರಿ ಸರಿ, ಹಂಗೆ ಮಾಡು ಮತ್ತೆ. ಕಾಸ ಈ ತಡ ಕೊಟ್ಟನ್ ಕಾಸು ಕೊಡ್ತೀನಿ ತಡ, ಇಸ್ಕೊಬತ್ತೀನಿ ಒಣಂತ.
ಬೇಡ ಹೋಗು, ಕಾಸು ಕಾಸು ಏನು ಮಾಡಕ್ಕೆ ಅಲ್ಲಿ? ಬೇಡಕ್ಕಂತ ಹೋಗಪ್ಪ.
ಬರೀ ಕೈಲೋದಿ ಮಗಿಂತಕ್ಕೆ ಮಗ ಏನಾದ್ರು ಕೇಳೋದ್ರ ಮೇಲೆ ಏನು ಮಾಡಿ?
ಅದೇ ಕತ್ತ ಹೋಗು ನಂತವು ಅದೇ ಸೋಬಾಗೆ ಕೊಟ್ಟಿದ್ಲ ಅವತ್ತು ಬರೋ ದಿವಸ ಕತೆ ಕಾಸದೇ ಹೋಗು. ನೀನು ಯತ್ನೆ ಮಾಡ್ಬಿಡಕ್ಕಲ್ಲ ಮಗ ಯಾವ್ದಕ್ಕೂ. ಅವಳು ಬಂದಾಗ ಬರ್ಲಿ, ದುರಂಕಾರ ಜಾಸ್ತಿ ಆಗ್ಬಿಟ್ಟದೆ ಅವಳಿಗೆ.
ಅವಳು ಯಾವಾಗ ಬರ್ಬೇಕು ಅನ್ಸ್ದಾಗ ಬರಲಿ, ನಿನ್ನ ಬಂಗ ನೀನು ನೋಡು.
ನಾನೇನು ತಲೆಗೆಡ್ಸ್ಕೊಂಡಿಲ್ಲ, ನೀವು ತಲೆಗೆಡ್ಸ್ಕೊಬೇಡಿ ಅಷ್ಟೇ. ಬರ್ದವ್ರು ಇರ್ತಾಳಂತೆ, ಹೋಗಿ ಅದೇನು ನೋಡೋಗಿ, ಏನೋ ಒಂದಂಗಾಯ್ತು ಕತೆ.
ಸರಿ, ಹೋಗೋದೇನು ನೋಡೋಗು, ಇದೆಲ್ಲ ಕೆಲ್ಸಕ್ಕೆ ಹೋದಿ ಈಗ?
ಇಲ್ಲ, ಇವತ್ತು ಕೆಲಸ ಇಲ್ಲ, ನಾಳೆಕಿಂದ ಹೋಯ್ತೀನಿ. ಬಡ್ಡಿ ಮನೆಯಲ್ಲಿ ಎಂಟು ತಂದು ನನ್ನ ಮಗನ ಜೀವನ ಹಾಳು ಮಾಡ್ದಂಗೆ ಆಯ್ತು ಕತೆ. ಹೋಗತ್ತಾಗೆ ದರ್ದ್ರು ನನ್ನ ಮಗನಿಗೆ ಹೇಳ್ದೆ, ಬೇಡ ಕಣವ ಬೇಡ, ಅವ್ಳು ನೋಡಿ ಗೊತ್ತಾಕಿಲ್ವ ಅಂತ ಕೇಳ್ದ ಬಡ್ಡಿ ಅದ ಕ್ಯಾಂಪ್ ಕದ ಹೆಣ್ಣು ಅನ್ಕೊಂಡು ಆಯ್ತೀನಿ ಆಯ್ತೀನಿ ಅನ್ಕೊಂಡು ಹಾಕ್ಬಿಟ್ಟು ಇವತ್ತು ಅವನು ಅನ್ಭವಿಸೋದಲ್ದ ನಾವು ಕಣ್ಣಲ್ಲಿ ನೋಡಂಗೆ ಮಾಡ್ಬಿಟ್ಟತ್ತಾಗೆ. ಏನು ಮಾಡೋದು ಹೇಳು ಮತ್ತೆ.
ಅಯ್ಯೋ, ಹಣೆ ಬಾರ್ದ ಇತ್ತು ಆಯ್ತು, ಊಟ ಹಾಕತ್ತಕ್ಕೆ. ಇನ್ನು ಎಲ್ಲ ಮುಗ್ದೋದ್ಮೇಲೆ ಇನ್ನೇನು, ಇನ್ಯಾಕೆ ತಲೆಗೆಡ್ಸ್ಕೋಬೇಕು, ಇನ್ಯಾಕೆ ತಲೆಗೆಡ್ಸ್ಕೋಬೇಕು ಹೇಳು? ಯಾಕಪ್ಪ ಯತ್ನೆ ಮಾಡಬೇಕು? ಯಾವ್ದ್ರ ಬಗ್ಗೆ ಯತ್ನೆ ಮಾಡಿ ಏನೂ ಉಪಯೋಗ ಇಲ್ಲ, ಸುಮ್ಮನೆ ಇರು. ಒಂಚೂರು ಮಾಡ್ಬಿಟ್ಟು ಅಡುಗೆ ಹೋಯ್ತೀನಿ ಮತ್ತೆ. ಓದ್ಲಂತೆ ಓಡ್ ಬರ್ತೀನಿ. ನೀನು ಹೋಗ್ಲಿಲ್ಲ ಅಂದರೆ ಏನಾರು ಅನ್ಕೋತಾರೆ, ಬೀಗ್ತೆ ಮಾರು ಬೇಜಾರು ಮಾಡ್ಕೊತಾರೆ ಪಾಪ, ಅಷ್ಟು ಬಗೆ ಅಂತ ಹೇಳವ್ರೆ.
ಓಟ್ ಬರೋಗತ್ತಾಗೆ ಬೇಜಾರು ಮಾಡ್ಕೊತಾರೆ, ಅದು ಯಾಕೆ ಬೇಜಾರು ಮಾಡೋದು? ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.